ಎಲ್ಲರಿಗೂ ನಮಸ್ಕಾರ. ನಾನು ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಯಾವ ತರ ಸ್ಟಿಚ್ ಮಾಡ್ಬೇಕನ್ನೋದು ನಾನು ತೋರಿಸ್ತೀನಿ ಇವಾಗ ಈ ವಿಡಿಯೋದಲ್ಲಿ ನಿಮ್ಗೆ. ಇದು ನೋಡ್ರಿ, ಇವಾಗ ಇದು ಎಷ್ಟಿದೆಯೋ ಇದರ ಮೆಜರ್ಮೆಂಟ್ ತಗೊಳ್ಳಿ. ಎಷ್ಟಿದೆ ನಮ್ಗೆ? 8 ಇದೆ. ಒಂದು ಇದು 10 ಇಂಚು ಕಟ್ ಮಾಡ್ಕೊಳ್ಳೋಣ. 10ಗೆ 1 ಇಂಚು ಇದು ಕಟ್ ಮಾಡ್ಕೊಂಡು ಈ ತರ 1 ಇಂಚು ಹೆಚ್ಚಿಗೆ ಇಟ್ಕೋಬೇಕು. ಅಂದ್ರೆ 8 ಇದ್ರೆ 10, 7.5 ಇದ್ರೆ 9, 7 ಇದ್ರೆ 9, ಈ ತರ ಇಟ್ಕೋಬೇಕು. ಕಟ್ ಮಾಡ್ಕೋಬೇಕು ಈ ಪೀಸ್ನ. ಕಟ್ ಮಾಡ್ಕೊಂಡು ಇದು ಈ ಸೈಡ್ ಇದೆಯಲ್ಲ, ಇದು ಸಮವಾಗಿ, ಒಂದ್ ವೇಳೆ ಇಲ್ಲಾಂದ್ರೆ ಸಮವಾಗಿ ಕಟ್ ಮಾಡ್ಕೋಬೇಕು. ಇನ್ನೊಂದ್ ಏನ್ ಗೊತ್ತಾ, ನೀವು ಡಾಟ್ಸ್ ಹಾಕ್ಬೇಕಾದ್ರೆ ಕೂಡ ಈ ಡಾಟ್ಸ್ ಕರೆಕ್ಟ್ ಆಗಿ ಈ ಕ್ರಾಸ್ ಬೆಲ್ಟಿಗೆ ಇಲ್ಲಿ ಟಚ್ ಮ್ಯಾಚ್ ಆಗ್ಬೇಕು, ಈ ಡಾಟ್ಸ್ಗೆ ಇಲ್ಲಿ ಮ್ಯಾಚ್ ಆಗ್ಬೇಕು, ಈ ಡಾಟ್ಸಿಗೆ ಇಲ್ಲಿ ಮ್ಯಾಚ್ ಆಗ್ಬೇಕು, ಇದು ಇಲ್ಲಿ ಮ್ಯಾಚ್ ಆಗ್ಬೇಕು. ಈ ತರ ಡಾಟ್ಸ್ ಹಾಕೊಳ್ಳೋದು ಕಲಿಬೇಕು ನೀಟಾಗಿ. ಆಮೇಲೆ ಉಕ್ಸ್ ಪಟ್ಟಿ ಹಚ್ಚೋದು ಇವಾಗ ನೋಡೋಣ. ಇದು ಉಕ್ಸ್ ಪಟ್ಟಿ ನಾನು ಈ ಲೈನಿಂಗ್ ಕಟ್ ಮಾಡ್ಕೊಂಡೆಲ್ಲ ಮೇಲಿಂದ ಇಟ್ಕೊಂಡು ಒಂದು ಹಾಫ್ ಇಂಚ್ ಮಾರ್ಜಿನ್ ತಗೊಂಡು ಸ್ಟಿಚಿಂಗ್ ಮಾಡ್ತಾ ಇದೀನಿ. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ರಫ್ ಮಾಡ್ತೀನಿ. ಈ ತರ ಸ್ಟ್ರೇಟ್ ಆಗಿ ಒಂದು ಹಾಫ್ ಇಂಚ್ ಮಾರ್ಜಿನ್ ಮೇಲೆ ಬರಬೇಕು. ಎಜ್ಜಿಗೆ ಬಂದ್ಮೇಲೆ ಫೈನಲ್ ಸ್ಟಿಚ್ ಲಾಸ್ಟ್ ಬರ್ತೀವಲ್ಲ, ಇದನ್ನ ಒಳಗಡೆ ಫೋಲ್ಡ್ ಮಾಡ್ಕೋಬೇಕು. ಒಳಗಡೆ ಈ ತರ ಫೋಲ್ಡ್ ಮಾಡ್ಕೊಂಡ್ರೆ ನೀಟಾಗಿ ಬರುತ್ತೆ. ಈ ತರ ಇದಾದ್ಮೇಲೆ ಇದನ್ನ ನೋಡಿ ಈ ತರ ತಿರ್ಗಾಕಿ ಈ ತರ ಮತ್ತೆ ಮೇಲೆ ಟಾಪ್ ಸ್ಟಿಚ್ ಮಾಡಬೇಕು. ಇದು ಟಾಪ್ ಸ್ಟಿಚ್. ಇದು ಸ್ಟಿಚಿಂಗ್ ಆಗಿರೋದು ಈ ಕಡೆ ರೈಟ್ ಸೈಡ್ ಇದೆ. ಈ ತರ ಸ್ಟಿಚ್ ಮಾಡ್ಕೋಬೇಕು. ಮೇಲೆ ಇದನ್ನ ಒಂದು ಫೋಲ್ಡು ಮತ್ತೆ ಸೆಕೆಂಡ್ ಫೋಲ್ಡ್ ಈ ತರ ನೀಟಾಗಿ ಒಂದೇ ಸಮ ಫೋಲ್ಡ್ ತಗೊಂಡು ಇಲ್ಲಿ ಈ ತರ ಬರಬಾರ್ದು, ಇದು ಟೋಟಲ್ ಫೋಲ್ಡ್ ಆಗಿರ್ಬೇಕು ನಮ್ಗೆ. ಇದನ್ನ ನೋಡ್ಕೋಬೇಕು ನೀವು. ಇಲ್ಲಿ ಇದು ಗ್ಯಾಪ್ ಆಗುತ್ತಲ್ಲ ಇಲ್ಲಿಂದ ಸ್ಟಿಚ್ ಮಾಡಿದ್ರೆ, ಸೊ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಸ್ಟಿಚಿಂಗ್ನ. ಇಲ್ಲಿ ಸ್ಟಿಚಿಂಗ್ ಮಾಡಿ ಸ್ವಲ್ಪ ರಫ್ ಮಾಡ್ಕೋಬೇಕು. ಮಾಡ್ಕೊಂಡು ಸ್ಟಾರ್ಟಿಂಗ್ ಮಾಡ್ಕೊಂಡು ಇಲ್ಲಿ ಬಂದ್ಮೇಲೆ ನಿಡಿಲ್ ಒಳಗಡೆ ಇಟ್ಟು ಕ್ಲಾತ್ನ ಮಾತ್ರ ತಿರುಗಿಸ್ಬೇಕು ಈ ತರ. ಇದು ಉಕ್ಸ್ ಪಟ್ಟಿ ಆಯ್ತು. ಇವಾಗ ಕಾಜಾ ಪಟ್ಟಿ ಹಚ್ಚೋಣ. ಇದು ನೋಡ್ರಿ ನೀಟಾಗಿ ಸ್ಟಿಚಿಂಗ್ ಬಂತು. ಇದಾಯ್ತು. ಈ ಕಾಜಾ ಪಟ್ಟಿ ಹಚ್ಚೋಣ ಇವಾಗ ಇದಕ್ಕೆ. ಇದು 3 ಇಂಚು ಅಡಲ ತಗೊಂಡಿದೀನಿ. ಇದ್ರ ಮೇಲೆ ಸ್ವಲ್ಪ ಉದ್ದ, ಯಾವ್ದಕ್ಕನಾಗ್ಲಿ ಇದ್ರ ಮೇಲೆ ಉದ್ದ ಇಟ್ಕೋಬೇಕು ಪೀಸನ್ನ. ಈ ಉಕ್ಸ್ ಪಟ್ಟಿ ಆಯಿ ಪಟ್ಟಿ ಇರುತ್ತಲ್ಲ, ಅದ್ರ ಮೇಲೆ ಉದ್ದ ಇಟ್ಕೋಬೇಕು. ಇದು 3 ಇಂಚು ಬಿಡ್ತು ತಗೊಂಡಿನಿ. ಇದನ್ನ ಏನ್ ಮಾಡ್ಬೇಕು, ಇಲ್ಲಿ ರಿವರ್ಸ್ ಇಟ್ಕೊಂಡು ಇದ್ರ ಮೇಲೆ ಇದು ಸೀದಾ, ಇದು ಉಲ್ಟಾ, ಸರಿನಾ? ಇದ್ರ ಮೇಲೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡ್ ಬರ್ಬೇಕು ಈ ತರ. ಅದಕ್ಕೂ ಮಾರ್ಜಿನ್ ನೀವು ಎಷ್ಟು ತಗೊಂಡಿರ ಒಂದು ಹಾಫ್ ಇಂಚು ಆ ತರ ಮಾರ್ಜಿನ್ ತಗೊಂಡು ಸ್ಟಿಚಿಂಗ್ ಮಾಡ್ಬೇಕು. ಇದು ಫೈನಲ್ ಬಂದ್ಮೇಲೆ ಇದನ್ನ ಕೂಡ ಇದು ಒಳಗಡೆ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು ಈ ತರ. ಇದಾದ್ಮೇಲೆ ನೋಡ್ರಿ ಈ ತರ ತೆಗಿಬೇಕು ಇದನ್ನ. ಈ ತರ ಬಂದ್ಮೇಲೆ ಇಲ್ಲಿ ಇವೆರಡು ಸೇರಿಸಿ ಸ್ವಲ್ಪ ಇಲ್ಲಿ ಒಂದು ಸ್ಟಿಚ್ ಹಾಕೊಳ್ಳೋಣ ನಾವು ಫಸ್ಟ್. ಈ ತರ ಹಾಕಿದ್ಮೇಲೆ ಇದು ನೋಡಿ ಈ ತರ ಸ್ಟಿಚ್ ಕರೆಕ್ಟ್ ಆಗಿ ಬರ್ಬೇಕು, ಕಾಣಿಸ್ತಾ ಇದೆಯಾ? ಇವಾಗ ಇದನ್ನ ಇದು ಈ ಸ್ಟಿಚ್ ಏನ್ ಹಾಕಿದ್ವಲ್ಲ ಇದ್ರ ಮೇಲೆ ತಂದು ಇದನ್ನ ಇಟ್ಬಿಡ್ಬೇಕು.
ಇದನ್ನೇ ಸೇಮ್ ಇದು ಸೆಟ್ ಮಾಡ್ಕೊಂಡು ಇದಕ್ಕೂ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಬೇಕು. ಮತ್ತೆ ಎಲ್ಲಿ ಸ್ಟಿಚ್ ಹಾಕಿದ್ವಲ್ಲ ಅದೇ ಸ್ಟಿಚ್ ಮೇಲೆ ಮತ್ತೆ ಸ್ಟಿಚ್ ಬರಬೇಕು. ಸ್ವಲ್ಪ ರಫ್ ಮಾಡಬೇಕು. ರಫ್ ಮಾಡಿಕೊಂಡು ನೀಟಾಗಿ ಸ್ಟಿಚ್ಚು ಆ ಕಾರ್ನರ್ಗೆ ನೀಟಾಗಿ ತಗೊಂಡ್ ಬರ್ಬೇಕು. ಈ ಸ್ಟಿಚ್ ಏನ್ ಹಾಕಿದ್ವಲ್ಲ ಇದೇ ಸ್ಟಿಚ್ ಮೇಲೆ ಕಾರ್ನರ್ ನೀಟಾಗಿ ಸ್ಟಿಚ್ ತಗೊಂಡ್ ಬರ್ಬೇಕು. ಇವಾಗ ಈ ತರ ನಿಮ್ಗೆ ಸ್ಟ್ರೇಟ್ ಸ್ಟಿಚ್ ಬರ್ಬೇಕಾದ್ರೆ ಹಿಂದೆ ಈ ತರ ಪೀಸ್ ಹಿಡ್ಕೊಂಡ್ರೆ ನೀಟಾಗಿ ಸ್ಟಿಚ್ ಬರುತ್ತೆ. ಹೆಜ್ಜಿಗೆ ಬಂದ್ಮೇಲೆ ಮತ್ತೆ ರಫ್ ಮಾಡ್ಬೇಕು. ಈ ತರ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಸ್ಟಿಚಿಂಗ್ ಮಾಡ್ಕೋಬೇಕು. ನೋಡ್ರಿ, ಇವಾಗ ಇದಾಯ್ತಲ್ಲ, ಇದು ಕಾಜಾ ಪಟ್ಟಿ, ಇದು ಉಕ್ಸ್ ಪಟ್ಟಿ. ನೋಡ್ರಿ, ಈ ತರ ಸೆಟ್ ಆದ್ಮೇಲೆ ಈ ತರ ಕರೆಕ್ಟಾಗಿ ಸೆಟ್ ಆಗ್ಬೇಕು ಎರಡು. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್.